ದಕ್ಷಿಣ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಧು ಮಾದೇಗೌಡ ಗೆಲ್ಲುವುದು ಖಚಿತ ಎಂದು ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ವಿಶ್ವಾಸ ವ್ಯಕ್ತಪಡಿಸಿದರು.
ನಮ್ಮ ನಾಯಕರಾದಂಥ ರವಿಚಂದ್ರನ್ ಸಾಹೇಬರ ನೇತೃತ್ವದಲ್ಲಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರಾಮಕೃಷ್ಣನವರ ಮಾರ್ಗದರ್ಶನದಲ್ಲಿ ನಿಲುವಾಗಲು ಮತ್ತು ದೇಸಹಳ್ಳಿ, ಐನೂರು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆರಿಸಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು. ಮತ್ತು ಹದನೂರು ಅಣ್ಣೂರಿನ ಗ್ರಾಮ ಪಂಚಾಯಿತಿ ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದರೆಲ್ಲರ ಒಟ್ಟಾರೆ ಹೇಳಬೇಕು ಅಂತಂದರೆ, ಗ್ರಾಮ ಪಂಚಾಯಿತಿಯಿಂದ ಆಯ್ಕೆಯಾದಂಥ ನಾನು ಮತ್ತು ಈಗ ಬಂದಿರತಕ್ಕಂಥ ಪದವೀಧರ ಕ್ಷೇತ್ರದ ಮಧು ಮಾದೇಗೌಡರು ಚುನಾವಣೆ, ಇವೆಲ್ಲವೂ ಕೂಡ ಮುಂದಿನ ವಿಧಾನಸಭಾ ಚುನಾವಣೆಗೆ ದಿಕ್ಸೂಚಿಯಾಗಲಿದೆ.
ಪ್ರೆಸ್ ಮುಖಾಂತರ ಅವ್ರ ಹೇಳಿಕೆ ಮುಖಾಂತರ ಯಾವ ಥರ ಅವ್ರನ್ನ ನಡ್ಸ್ಕೊಂಡಿದ್ದಾರೆ ಅಂತ ಈಗಾಗಲೇ ಅವರು ಕೆಲವು ಪ್ರಶ್ನೆಗಳನ್ನು JDS ಧುರೀಣರಿಗೆ ಹಾಕಿದ್ದಾರೆ. ಅದಕ್ಕೆ ಉತ್ತರ ಕೊಡಲಿ. ಅದರಲ್ಲಿ ಅವ್ರ ಮಾತಿನಲ್ಲೇ ಗೊತ್ತಾಗುತ್ತೆ ಅವ್ರು ಯಾರಿಗೆ ಸಹಾಯ ಮಾಡ್ಬೋದು ಅಂತ. ಯಾಕೆಂತಂದರೆ ಮರ್ತಿಬೇಗೌಡರು ಒಬ್ಬರು ಸಜ್ಜನ, ಒಬ್ಬ ಕ್ರಿಯಾಶೀಲ ವ್ಯಕ್ತಿಯಾಗಿರೋದ್ರಿಂದ ಅವರು ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಗ್ಗೆ ಒಲವಿರೋದ್ರಿಂದ ಖಂಡಿತವಾಗ್ಲೂ, ಯಾಕೆಂತಂದರೆ ಅವರು ಮೊದಲೇ ಅವರು ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ, ಜಿ ಮಾದೇಗೌಡ, SM Krishna ಅವರು ಅವ್ರನ್ನ ಫಸ್ಟು ವಿಧಾನಸಭೆ ಕಲಿಸ್ಬೇಕಾದ್ರೆ ಅವ್ರದ್ದೇ ಒಂದಿಷ್ಟು ಕಾಣಿಕೆ ಇದೆ ಅಂತ. ಆದ್ದರಿಂದ ಆ ಒಂದು ಇದರಿಂದ ಮಾದೇಗೌಡರಿಗೆ ಇರುವಂಥ ಗೌರವದಿಂದ ಖಂಡಿತವಾಗ್ಲೂ ಅವರು ಮಧು ಜಿ ಮಾದೇಗೌಡರಿಗೆ ಖಂಡಿತವಾಗ್ಲೂ ಚುನಾವಣೆಯಲ್ಲಿ ಸಹಾಯ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಪ್ರತ್ಯಕ್ಷವಾಗೂ ಮಾಡ್ತಾರೆ, ಪರೋಕ್ಷವಾಗೂ ಮಾಡ್ತಾರೆ, ಎರಡೂ.
ಏನಾರ ಬರ್ಕೊಳ್ಳಿ.
2020-21ನೇ ಸಾಲಿನ NMMS ಪರೀಕ್ಷೆಯಲ್ಲಿ ಮಾರಗೌಡನಹಳ್ಳಿ ಶಾಲೆಯ ವಿದ್ಯಾರ್ಥಿನಿಗೆ ಪ್ರಥಮ ಸ್ಥಾನ. ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ವೇದಿಕಾ ಮಹೇಶ್ ಮತ್ತು ಅವರ ತಾಯಿ ರೇಖಾರವರನ್ನು BEO ಚಿಕ್ಕಸ್ವಾಮಿರವರು ಸನ್ಮಾನಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಚಿಕ್ಕಸ್ವಾಮಿ ಮಾತನಾಡಿ, ಈ ಬಾರಿ ನಡೆದ MMS ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಮಾರಗೌಡನಹಳ್ಳಿ ಪ್ರೌಢಶಾಲೆಯ ವೇದಿಕಾ ಮಹೇಶ್ ಅವರಿಗೆ ಅಭಿನಂದನೆಗಳು. ರಾಜ್ಯದಲ್ಲಿ NMMS ಪರೀಕ್ಷೆಯನ್ನು 1,20,000 ವಿದ್ಯಾರ್ಥಿಗಳು ಬರೆದಿದ್ದು, ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿ 179 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ಅದರಲ್ಲೂ ಮಳವಳ್ಳಿ ತಾಲೂಕಿನಲ್ಲಿ 111 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ಮಾರಗೌಡನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 60 ಮಕ್ಕಳು ಆಯ್ಕೆಯಾಗಿರುವುದು ಸಂತಸ ತಂದಿದೆ ಎಂದರು.
4ರಲ್ಲಿ
111 ಕಾಂಟ್ರಿಬ್ಯೂಷನ್ ಕೊಡುಗೆ ನಮ್ಮ ಮಳವಳ್ಳಿ ತಾಲೂಕು. ಅಂದರೆ 63% ನಾವು ಮಳವಳ್ಳಿ ತಾಲೂಕಿನವರು ಇಡೀ ಜಿಲ್ಲೆಗೆ ತೆಗೆದುಕೊಂಡಿದ್ದೇವೆ. ಆ 111 ಜನ ವಿದ್ಯಾರ್ಥಿಗಳಲ್ಲಿ 60 ಜನ ಸರ್ಕಾರಿ ಪ್ರೌಢಶಾಲೆ ಮಾರವಾಡನಹಳ್ಳಿಯವರು. 54% ವಿದ್ಯಾರ್ಥಿಗಳು ಪಾಸಾಗಿರತಕ್ಕಂಥದ್ದು ಇಲ್ಲಿ. ಅವ್ರಿಗೆ ವಿದ್ಯಾರ್ಥಿ ವೇತನ, ಓದಲಿಕ್ಕೆ ಸಹಾಯಕವಾಗಿ ವಿದ್ಯಾರ್ಥಿ ವೇತನ ಬರುತ್ತೆ. 80% NMMS students ನಮ್ಮ ಮಳವಳ್ಳಿಯವರೇ ಆಗಿರಬೇಕು, ಮಳವಳ್ಳಿ ತಾಲೂಕಿನವರೇ ಆಗಿರಬೇಕು ಅಂತ ಹೇಳಿ ನಾವು ಹಲವಾರು ಕಾರ್ಯಾಗಾರಗಳನ್ನು ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳು ಇಬ್ಬರಿಗೂ ಕೂಡ ಆಯೋಜನೆ ಮಾಡಿದ್ವಿ ಕಳೆದ ಸಾರಿ. ಆ ಶ್ರಮ ಫಲ ಕೊಟ್ಟಿದೆ. ನಿಮ್ಮ ಶಾಲೆಯಿಂದಲೇ ಪ್ರತ್ಯೇಕವಾಗಿ ಈ ಬಿಕ್ಕುಮಠ ಅಲ್ಲಿ ಕೂಡ ಒಂದು NMMS ಮತ್ತು NTS ವಿದ್ಯಾರ್ಥಿಗಳಿಗೆ ಒಂದು ತರಬೇತಿಯನ್ನು ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರನ್ನು ಕರೆಸಿ ನಿಮ್ಮ ಶಾಲೆ ವತಿಯಿಂದಲೇ ಬೇರೆ ಬೇರೆ ಪ್ರೌಢಶಾಲೆಗಳ ಮಕ್ಕಳನ್ನು ಕೂಡ ಅಲ್ಲಿ ಸೇರಿಸಿ ತರಬೇತಿಯನ್ನು ಆಯೋಜನೆ ಮಾಡಲಾಗಿದೆ.
ಏನಪ್ಪಾ ಅಂತಂದ್ರೆ, ವೇದಿಕಾ ಏನ್ ಸಾಧನೆ ಮಾಡಿದಳೋ ಅದೇ ಮಟ್ಟದ ಸಾಧನೆ.
ಅಂತ. ಈ ಸಾಧನೆಗೆ ಮುಖ್ಯ ಕಾರಣ ಅಂದರೆ ಮೊದಲು ನಮ್ಮ ಪೇರೆಂಟ್ಸು. ನಮ್ಮ ಪೇರೆಂಟ್ಸ್ಗೆ ನಾನು ಏನು ಕೇಳಿದ್ರೂ ಮಾಡ್ತೀಯ ಮಾಡು ಅಂತಲೇ ಒಪ್ಬಿಟ್ಟು ನನ್ನ ಮುಂದೆ ಕಳಿಸಿರೋದು. ನೆಕ್ಸ್ಟ್ ಅಂದರೆ ನನ್ನ ಶಿಕ್ಷಕರು, ಅವರೆಲ್ಲ ನಮಗೆ ನೀಟಾಗಿ ಪಾಠ ಮಾಡಿದ್ದಕ್ಕೆ ನಾನು ಇದೊಂದು ಮಟ್ಟಕ್ಕಿದಾಯಿತು. ಆಮೇಲೆ ನಮ್ಮ ಹಳೆ ಸ್ಕೂಲು ಅವರು ಆ್ಯಕ್ಚುಲಿ ಸ್ಯಾಟ್ಸಲ್ಲಿ ನನಗೆ ಜಾಸ್ತಿ ಬಂದಿದ್ದು 7th standard, 6th standard, ಆಮೇಲೆ 8th standard. So 6th 7th ಅವ್ರು ನೀಟಾಗಿ ಪಾಠ ಮಾಡ್ತಿದ್ದಕ್ಕೆ ನನಗೆ ನೀಟಾಗಿ ಅರ್ಥ ಆಗಿ ನಾನು ಬರಿಬೋದಾಗಿತ್ತು. ಸೊ ಅವ್ರಿಗೂ ನಾನು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನನ್ನ ಫ್ರೆಂಡ್ಸು ಇವಾಗ ನಾವು ಏನೇ ಡೌಟ್ ಬಂದರೂ ಒಬ್ಬರು ಇನ್ನೊಬ್ರ ಜೊತೆ ಡಿಸ್ಕಸ್ ಮಾಡಿ ಹಾಗೇ ನಾನು ಎಷ್ಟೊಂದು ಸಮ್ಸ್ನ ಕಲ್ತಿದ್ದೀನಿ. ಸೊ ಅವ್ರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ನಾವು ತಾಳ್ಮೆ ಇರಬೇಕು ನಾವು ಎಕ್ಸಾಮ್ ಬರಿಬೇಕಾದ್ರೆ. ಅದೊಂದಿದ್ದರೆ ನಾವು ನೀಟಾಗಿ ಓದಿ ಎಲ್ಲ ಆರಾಮಾಗಿ ಬರಿಬೋದು. ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ನೀಟಾಗಿ ವರ್ಕ್ ಮಾಡಿಬಿಟ್ಟು ಆಮೇಲೆ ಸಾಯಂಕಾಲ ನಾನು ಹೋಗಿ ಅರ್ಧ ಗಂಟೆ ಅಷ್ಟೇ ಫ್ರೆಶ್ ಅಪ್ ಮಾಡಿಬಿಟ್ಟು ಒಂದು 6:30ಗೆಲ್ಲ ಕುತ್ಕೋತಾ ಇದ್ದೆ ಓದೋಕ್ಕೆ. ನಾವು ಎಕ್ಸಾಮ್ ಇರ್ಬೇಕಾದ್ರೆ ಟೈಮ್ ವೇಸ್ಟ್ ಮಾಡಬೇಡಿ ಯಾವುದಕ್ಕೂ. ಹತ್ರ ಬರ್ತಿದ್ದಂಗಂತೂ ಎವ್ರಿ ಮೂಮೆಂಟ್ is precious ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾಗಮಂಗಲ ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಸಹಯೋಗದೊಂದಿಗೆ ಸಮಾಜ ಸೇವಕ ಅನಿಕೇತನಗೌಡರವರು ನಾಗಮಂಗಲ ತಾಲೂಕಿನ ದೇವಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಶಿಬಿರಕ್ಕೆ ಸಹಕರಿಸುತ್ತಿರುವ ಎಲ್ಲ ಸರ್ಕಾರಿ ಸಂಸ್ಥೆಗಳಿಗೆ, ಸಂಘ ಸಂಸ್ಥೆಗಳಿಗೆ ಹಾಗೂ ದೇವಲಾಪುರ ಸುತ್ತಮುತ್ತ ಗ್ರಾಮಗಳ ನಾಗರಿಕರಿಗೆ ಧನ್ಯವಾದಗಳು ಎಂದು ಅನಿಕೇತನಗೌಡರವರು ತಿಳಿಸಿದರು.
ಕೊಟ್ರೆ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಯಾವ್ದಿದೆ?
ಈ ದಿನ ದೇವಲಾಪುರ ಹೋಬಳಿಯ ದೇವಲಾಪುರ ಹೆಡ್ ಕ್ವಾರ್ಟರ್ಸಲ್ಲಿ ನಮ್ಮ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಇಲ್ಲೊಂದು ಐ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಪ್ರಾಥಮಿಕ ಹೆಲ್ತ್ ಸೆಂಟರಲ್ಲಿ I ಕ್ಯಾಂಪನ್ನು ಆಯೋಜಿಸಲಾಗಿದೆ. ಈಗ ಯಾರ್ಯಾರಿಗೆ ಕಣ್ಣಿನ ಪ್ರಾಬ್ಲಮ್ಗಳು ಏನೇನಿದಾವೋ ಎಲ್ಲ ವಯಸ್ಸಾದವರು ಅಥವಾ 40 ವರ್ಷದ ಮೇಲ್ಪಟ್ಟವರೆಲ್ಲ ಇವತ್ತು ಬಂದು ಈ ಒಂದು ಚಿಕಿತ್ಸೆಯನ್ನು ಪಡಿಬೋದು. ಇಲ್ಲಿ ತಪಾಸಣೆ ನಡೀತಾ ಇದೆ. ತಪಾಸಣೆಯ ಜೊತೆಗೆ ಶಸ್ತ್ರಚಿಕಿತ್ಸಾ ಕೂಡ ಆಯೋಜಿಸಲಾಗಿದೆ. ಇಲ್ಲಿಂದನೇ ಹಾಸ್ಪಿಟ್ಲ್ಗೆ ಹೋಗಿ ಅದೇನೇನು ಮಾಡ್ಕೋಬೇಕೋ ಎಲ್ಲ ಶಸ್ತ್ರಚಿಕಿತ್ಸೆ ಮಾಡಿ ಅವ್ರನ್ನ ಮನೆ ಕಳಿಸ್ಕೊಳ್ಳೋ ಕಾರ್ಯಕ್ರಮ ಇವತ್ತಿದೆ. ಇಲ್ಲಾಂದರೆ ಇಲ್ಲೇ ಔಷಧಿಯನ್ನು ತಗೊಂಡು ಮನೆಗೆ ಹೋಗುವಂಥ ಕಾರ್ಯಕ್ರಮ ಇದೆ. ಹಾಗೂ ಇವತ್ತು ನಮ್ಮ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಒಂದು ಕೃಪೆಯಿಂದ ಈ ಕಾರ್ಯಕ್ರಮ ಸುಗಮವಾಗಿ ನಡೆಯಲಿ ಎಂದು ನಾನು ಆಶಿಸ್ತೀನಿ. ಗ್ರಾಮೀಣ ಭಾಗದಲ್ಲಿ ಈ ವಯಸ್ಸಾದವರು ಯಾರ್ಯಾರಿದ್ದಾರೋ ಅವರೆಲ್ಲ ಒಂದೊಂದ್ಸಲಿ ತೋರಿಸ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಚಿಕ್ಕದಾಗಿ ಸಾಲ್ವ್ ಆಗುವಂಥ ಪ್ರಾಬ್ಲಮ್ನ ಅವರು ದೊಡ್ಡದು ಮಾಡ್ಕೊತಾರೆ. ಹಾಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲೆಲ್ಲ ತೋರಿಸ್ಕೊಂಡ್ರೆ ಇಲ್ಲೇ ಚಿಕ್ಕದೊಂದು ಔಷಧಿಯ ಮುಖಾಂತರ ಅದನ್ನು ಗುಣಪಡಿಸ್ಬೋದಂದರೆ ಗುಣಪಡಿಸ್ಬೋದು, ಇಲ್ಲ ಅಂದರೆ ಅದಕ್ಕೆ ಆಪ್ರೇಷನ್ ಮಾಡಿಸ್ಬೇಕಂದ್ರೂ ಕೂಡ ಅದಕ್ಕೆ ಸೌಲಭ್ಯ ಇದೆ.
ಚುಂಚನಗಿರಿಗೆ ಈ ಕಣ್ಣು ಮುಚ್ಕೊಳ್ಳಿ, ಈ ಹಸ್ತದಿಂದ ಮುಚ್ಕೋಬೇಕು. ಈ ಇಲ್ಲಿಂದ ಎಷ್ಟಿದು?
2 ಸರ್.
ಇದು ಕಾಣಿಸಲ್ಲಲ್ವಾ? ಮಾಡಿಸ್ಕೊಂತಾರೆ ಈ ಕಣ್ಣು ಆಪರೇಷನ್. BP sugar ಎಷ್ಟಿದೆ ಚೆಕ್ ಮಾಡ್ಸಿರ ಮೊದಲು?
ಐತೆ ಸರ್. ಈಗ ಒಂದು 6 ತಿಂಗಳಲ್ಲಿ ಮಾಡಿಸಿದ್ವಿ.
ಎಷ್ಟಿತ್ತು?
420.
ಅಷ್ಟಿದ್ರೆ ಆಗಲ್ಲ, ಇಲ್ಲೊಂದು ಚೆಕ್ ಮಾಡಿಸ್ಕೊಳ್ಳಿ ನೋಡೋಣ.
ಎಲ್ಲ ಮಕ್ಕಳುಗಳೆಲ್ಲ ಬೀದಿ ಪಾಲಾಗೋರು ಅಲ್ಲಿ ಓದ್ತಾವ್ರಿಂದ 3 ವರ್ಷ ನಿಮ್ಗೆ ವಿಷಯ ಗೊತ್ತಾನೆ. ನೀವೇನು ಏನು ಮಾಡಲಿಲ್ಲ 3 ವರ್ಷದಿಂದ ಸರ್ ನಿಮ್ಮ ಇಲಾಖೆ ಸರ್. ನೀವು ಒಂದೇ ಸರ್, ಈಗ ಬನ್ನಿ ಇನ್ನೊಬ್ಬ ಬನ್ನಿ ಇನ್ನೊಂದು ವರ್ಷ ಆಗಂತ ಹೇಳ್ತಾರೆ.
ಇಲ್ಲಿ ಸರ್, ಇಲ್ಲಿ ಸರ್, ಇಲ್ಲಿ ಜಾಗ ಇರೋದು ಇಲ್ಲಿ 4 ಕುಂಟೆ ಸರ್ಕಾರಿ ಜಾಗ. ಇಲ್ಲಿ ಇಲ್ಲದಲ್ಲ ಸರ್, ಇಲ್ಲಿ 4 ಕುಂಟೆ, 4 ಕುಂಟೆ
ಕುಡಿದರೆ ಅದು ಜಲಗಂಟೆ ಕಟ್ಟಕ್ಕೆ ಬರಲ್ಲ, ಕುಡುಕ್ ಬರಲ್ಲ.
ಅಲ್ಲ, ಅವಾಗಿತ್ತು ಸರ್, ಅವಾಗ ಜಾಗ.
ಅಲ್ಲ, ನಿನ್ನೆ
ಸಂಬಂಧಪಟ್ಟಿದ್ದ.
ಅಲ್ಲ ಸರ್, ನಿಮ್ಮ ಅವರು ಜಲಗಟ್ಟಿ ಅಂತ ಹೇಳ್ತಾವ್ರೆ, ಎಲ್ಲೂ ವಿಧಿ ಇಲ್ಲದೆ ಇರೋದ್ರಿಂದ ನಮ್ಗೆ ಅನಿವಾರ್ಯ ರಸ್ತೆ ಬಂದಿರೋದ್ರಿಂದ ಅಲ್ಲಿ ಮಾಡಿಕೊಟ್ರೆ ನಮ್ಮ ಜಾಗ ಒಳ್ಳೆಯದು. ನಮ್ಮ ಮಕ್ಳುಗಳು ಈ ರೀತಿ ಆಯ್ತಾವ್ರೆ, ಅನಾಹುತ ಆಯ್ತದೆ. ನಮ್ಮ ಅಗರಲಿಂಗದೊಡ್ಡಿ ಗ್ರಾಮದಲ್ಲಿ ಇವತ್ತು ಅಧಿಕಾರಿಗಳು ಬಂದು DDP ಆಗ್ಬೋದು, DO ಆಗ್ಬೋದು, ಅಧಿಕಾರಿಗಳೆಲ್ಲ ಬಂದು ಒಂದು ತಿಂಗಳೊಳಗೆ ನಮಗೆ ಗುದ್ಲಿ ಪೂಜೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟವ್ರೆ. ಆ ಭರವಸೆಗೆ ನಾವೆಲ್ಲ ಮಂದಿ ನಾವು ಏನು ಯಾವುದೇ ಪ್ರತಿಭಟನೆ ಮಾಡದೆ ವಾಪಸ್ ತಗೊಂಡೇವೆ. ಒಂದು ತಿಂಗಳೊಳಗೆ ಕೊಡಲಿಲ್ಲ ಅಂದರೆ ಯಥಾಸ್ಥಿತಿ ಪ್ರತಿಭಟನೆ ಮಾಡ್ತೀವಿ ಅಂತ ಅವ್ರಿಗೆ ಎಚ್ಚರಿಕೆ ಕೊಟ್ಟೇವೆ. ನಾವು ಏನಾದ್ರು ಒಂದು ತಿಂಗಳು ಮಾಡಲ್ಲ, ನಾನು ಖಾಸಗಿ ಜಾಗನಾದ್ರು ತಗೋತೀವಿ ಅಂತ ಹೇಳವ್ರೆ.
ಯಾವ ರೀತಿ ಜಾಗ?
ಇಲ್ಲ ಅಂದರೆ ಅಲ್ಲಿ 4 ಕುಂಟೆ ಐತೆ, BEO ಸಹ ಅವರು ಜಲಕಂಟಿ ಅಂತ ಹೇಳ್ತಾರೆ ಆ ಇಲಾಖೆಯವರು. ಅದರಿಂದ ಅಲ್ಲಿ 16 ಪ್ರಯತ್ನ ಪಡ್ತೀವಿ. ಇಲ್ಲರೆ ನಿಮ್ಮ ಖಾಸಗಿ ಜಾಗನಾದ್ರು ಕೊಂಡ್ಕೊಂಡು ಒಂದು ತಿಂಗಳೊಳಗೆ ನಿಮಗೆ ಪಾಯ ಕಟ್ಟಿಸಿ ಭರವಸೆ ಕೊಟ್ಟವ್ರು ನಮ್ಗೆ ಒಂದು ತಿಂಗಳೊಳಗೆ ಎಲ್ಲ ರೆಡಿ ಮಾಡಿಸ್ತೀವಿ ಅಂತ.
ಹೇಳಿ ಸರ್, ಏನು ಯಾಕೆ
ಈ ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅರ್ಲಿಂಗದೊಡ್ಡಿ, ಮದ್ದೂರು ತಾಲೂಕು, ಇಲ್ಲಿಗೆ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜೊತೆ ಭೇಟಿ ಮಾಡಿದ್ದೀವಿ.
ಕ್ಯಾಂಪ್
ಇಲ್ಲಿ ಊರು ಎಲ್ಲ ಗ್ರಾಮಸ್ಥರು ಎಲ್ಲ ನಿನ್ನೆ ಮೊನ್ನೆಯಿಂದ ಎಲ್ಲ ಧರಣಿ ಮಾಡಿದ್ದಾರೆ. ಅದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಇವತ್ತು ನಾನು ನಿನ್ನೆ ಬರಬೇಕಾಯ್ತು, ಬೇರೆ ಕೆಲಸ ಒತ್ತಡದ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಇವತ್ತು ಬಂದಿದ್ದೀನಿ. ಈಗ ಒಂದು RTCಲಿ 4 ಗುಂಟೆ ಜಮೀನು, ಸರ್ಕಾರ ಜಮೀನು ಇರೋದ್ರ ಬಗ್ಗೆ ಅವರೇ RTC ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಏನು ಇದು ಮಾಡ್ಬೋದು ಅಂತ ಇದು ತೀರ್ಮಾನ ತಗೋತೀವಿ. ಅದ್ರ ಜೊತೆಗೆ ಇನ್ನೇನು ಈಗ ನಮಗೇನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ದುಡ್ಡು ರಿಲೀಸ್ ಆಗಿದೆ, ಆ ಹಣದಲ್ಲಿ ಈ ಬಿಲ್ಡಿಂಗು ಕಟ್ಟಿಸೋದು ಮತ್ತು ಜಮೀನು ಖರೀದಿ ಬಗ್ಗೆ ನಾವು ಮೇಲಾಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಿ ನಾವು ಕ್ರಮ ವಹಿಸ್ತೀವಿ.
ತಹಶೀಲ್ದಾರ್ ಸುಮ್ಮನಿರೋಣ.
ಇಲ್ಲ ಅಂತ ಹೇಳ್ತಾರೆ. ಈಗ RTC ಇದ್ರ ಬಗ್ಗೆ ಏನಾದ್ರು ಹೇಳಿದಾರೆ ಅವರು? ಗುಂಟೆ ಅಂತ ಅವರು ತಹಸೀಲ್ದಾರ್ ಹೇಳಿರೋದ್ರಿಂದ ಇದು ಕೊಡೋಕ್ಕೆ ಬರೋಕ್ಕಿಲ್ಲ ಅಂದರೆ ನಾವು ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ. ಪರ್ಯಾಯ ವ್ಯವಸ್ಥೆ ಅಂದರೆ ಸರ್ಕಾರದ ರೇಟಲ್ಲಿ ಖರೀದಿ ಮಾಡೋದು, ಇಲ್ಲಾಂದರೆ ಅವರ ಏನು ಖಾಸಗಿ ರೇಟ್ ಇದೆ ಅದರಲ್ಲಿ ಖರೀದಿ ಮಾಡೋಕ್ಕೆ
ಅಂದರೆ ಮೇಲಧಿಕಾರಿಗಳ ಗಮನಕ್ಕೆ ತಂದು ಇದು ಮಾಡ್ತಾರೆ. ಯಾವ ರೀತಿ ಸರ್ ಪ್ರೊಸೆಸಿಂಗ್ ಆಗುತ್ತೆ?
ಅನುಮತಿ ತಗೊಂಡು.
ಎಷ್ಟು ದಿನ ಆಗ್ಬೋದು ಪ್ರೊಸೆಸಿಂಗ್? ಯಾವ ರೀತಿ
ಅದೇ ಈಗ ಅದೆಲ್ಲ ಪ್ರೋಸೆಸ್ ಅದ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಅವರು. ಎಲ್ಲ ಒಂದು ತಿಂಗಳೊಳಗಡೆ ಎಲ್ಲ ಆಗ್ತದೆ.
ಈಗ ಹುಣಸೆ ಮರದೊಡ್ಡಿ ಮಾಡೇ ಮಾಡ್ತೀರಿ? ಆ ಮತ್ತೆ ಏನಾದ್ರು ಕೇಳ್ತೀರಾ?
ಹಾಂ, ಖಂಡಿತ ಖಂಡಿತ.
ಈಗ ವಿಲೀನ ಮಾಡಿರೋದೇನಾದ್ರು ಕ್ಯಾನ್ಸಲ್ ಮಾಡ್ತೀರಾ ಹಂಗೆ ಸರ್?
ಇಲ್ಲೇ ಸದ್ಯಕ್ಕೆ ಇಲ್ಲೇ ಸ್ಕೂಲು ನಡೆಯೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅವರು ಬಾಡಿಗೆ ಕೇಳ್ತಾ ಇದ್ದಾರೆ, ಬಾಡಿಗೆಗೂ ಕೂಡ ವ್ಯವಸ್ಥೆ ಮಾಡ್ತೀವಿ.
ಬಾಡಿಗೆ ನ್ಯೂಸ್ ಫಸ್ಟ್ ಕೂಡ ವರದಿ ಮಾಡಿದ್ರ ಬಗ್ಗೆ.
2021-22ನೇ ಸಾಲಿನಲ್ಲಿ ನಡೆದ 5ನೇ ವರ್ಷದ SLC ಪರೀಕ್ಷೆಯಲ್ಲಿ ಹಲಗೂರು ಹೋಬಳಿಯ JJ public ಶಾಲೆಯಲ್ಲಿ 32 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ.
ಫಸ್ಟು ನಾವು ಟೀಚರ್ಸ್ಗೆ ರೆಸ್ಪೆಕ್ಟ್ ಕೊಟ್ಟಾಗಲೇ ನಮಗೆ ಏನೇ ಒಂದು ಪಾಠ ಆಗಲಿ ಏನೇ ಆಗಲಿ ನಮ್ಗೆ ಅರ್ಥ ಆಗೋದು. ನಮ್ಗೆ ಎಷ್ಟು ಅರ್ಥ ಆಗಿದೆ ಅನ್ನೋಕ್ಕಿಂತ ನಾವು ಅವ್ರ ಮುಂದೆ ಇರ್ರೆಸ್ಪೆಕ್ಟಾಗಿ ನಡ್ಕೋಬಾರ್ದು. ಮತ್ತು ಈಸಿ ಇರುತ್ತೆ ಟೆಂತು, ಏನು ಭಯ ಪಡಬೇಡಿ, ಅಲ್ಲಿಂದಲ್ಲೇ ಓದ್ಕೊಳ್ಳಿ. ಮತ್ತು ಟೀಚರ್ಸ್ಗೆ ರೆಸ್ಪೆಕ್ಟ್ ಕೊಡಿ. ಇಲ್ಲಿನಷ್ಟು ಟೀಚರ್ಸು ಯಾರೂ ಕೂಡ ಅಷ್ಟು ಫ್ರೆಂಡ್ಲಿಯಾಗಿರಲ್ಲ. ಮತ್ತು ಬೇರೆ ಕಡೆ ನಾವು ಈಗಲೂ ವಿಚಾರಿಸ್ತಿದ್ದೀವಿ, ಆದರೆ ಟೀಚರ್ಸ್ ಕೋಪ್ರೇಷನ್ ತುಂಬ ಕಡಿಮೆ ಇದೆ. ನಮ್ಮ ಸ್ಕೂಲಲ್ಲಿ ಟೀಚರ್ಸ್ಗಳಿಗೆ ತುಂಬ ಫ್ರೆಂಡ್ಲಿ ನೇಚರ್ ಇದೆ. ಅದನ್ನು ನೀವು ಕೂಡ ಉಳಿಸ್ಕೊಳ್ಳಿ ಮತ್ತು ಚೆನ್ನಾಗಿ ಓದ್ಕೊಳ್ಳಿ. All the best.
First of all ನಾನು ನನ್ನ ಈ 621 ಸ್ಕೋರ್ ಏನು ಬರೋಕ್ಕೆ ಕಾರಣ ಆದ ಎಲ್ಲ ಟೀಚರ್ಸ್ ಮತ್ತು ಹೆಡ್ ಸರ್ ಹೆಡ್ ಮ್ಯಾಮ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರ ಗೈಡೆನ್ಸ್ ಇಲ್ಲ ಅಂದರೆ ನಾನು ಇಷ್ಟು ಮಾರ್ಕ್ಸ್ ಸ್ಕೋರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮುಂದೆ ಏನು ಅಡ್ವೈಸ್ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಬೇಡಿ, ಇನ್ನೂ ಜಾಸ್ತಿ ಸ್ಕೋರ್ ಮಾಡ್ಬೋದು. ಮತ್ತು ನಿಮಗೆ ಜಾಸ್ತಿ ಪೋರ್ಷನ್ ಇರೋದ್ರಿಂದ ಈಗಲಿಂದನೇ ಕವರ್ ಮಾಡ್ಕೊಬನ್ನಿ, ಅವತ್ತಿಂದ ಅವತ್ತೇ ಓದ್ಕೊಂಡು. ಮತ್ತು ಏನೇ ವರ್ಕ್ ಕೊಟ್ಟರು ಟೀಚರ್ಸ್ ಮತ್ತು ಅವರ ಒಂದು ಮಾತಿಗೆ ಬೆಲೆ ಕೊಡಿ. Thank you.
ನಾನಿಷ್ಟು ಸ್ಕೋರ್ ಮಾಡೋಕ್ಕೆ ನಮ್ಮ ಟೀಚರ್ಸ್ ಎಲ್ಲರೂ ಕಾರಣ. ಎಲ್ಲರೂ ಮೋಟಿವೇಟ್ ಮಾಡಿದ್ದಾರೆ ತುಂಬಾ. ನನ್ನ ಕೈಯಲ್ಲಿ ಆಗಲ್ಲ ಅಂದ್ರೂ ಆಗುತ್ತೆ ಅಂತ ಮೋಟಿವೇಟ್ ಮಾಡಿದ್ದಾರೆ. ಮತ್ತು ಹೆಡ್ ಸರ್ ಹೆಡ್ ಮ್ಯಾಮ್ಗೂ thanks.
ಇಷ್ಟು ಏನು ಮಾರ್ಕ್ಸ್ ತೊಗೊಂಡಿದ್ದೀವಿ ಅಂದರೆ ಅದು ನಮ್ಮ ಟೀಚರ್ಸು ಮತ್ತು ಹೆಡ್ ಸರ್ ಹೆಡ್ ಮ್ಯಾಮಿಂದ. ಸೊ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಫಸ್ಟ್ ಎಲ್ಲ ಟೀಚರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಡ್ ಮ್ಯಾಮ್ಗೆ, ಹೆಡ್ ಸರ್ಗೆ ಮತ್ತು ಎಲ್ಲ ಟೀಚರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಪ್ರತಿ ಸಲ ನಾವು ಮಾರ್ಕ್ಸ್ ಕಡಿಮೆ ತೆಗ್ದಾಗಿರ್ಬೋದು, ಜಾಸ್ತಿ ತೆಗ್ದಾಗಿರ್ಬೋದು, ಇನ್ನೂ ತೆಗಿಯೋಕ್ಕಾಗುತ್ತೆ ಅಂತ ಎನ್ಕರೇಜ್ ಮಾಡಿದ್ದಾರೆ. ನಾವಿಷ್ಟು ಮಾರ್ಕ್ಸ್ ಸ್ಕೋರ್ ಮಾಡೋಕ್ಕೆಲ್ಲ ಅವರೇ ಕಾರಣ.
ಫಸ್ಟ್ ಆಫ್ ಆಲ್ ನಾನು ಸ್ಕೋರ್ ಮಾಡಲಿಕ್ಕೆ ಎಲ್ಲ ಟೀಚರ್ಸು ಕಾರಣ. ಅವರ ಹಾರ್ಡ್ ವರ್ಕ್ ಇಲ್ಲದೇ ನಾನು ಈ ರೀತಿ ಸ್ಕೋರ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತು ಹೆಡ್ ಮ್ಯಾಮ್ ಮತ್ತು ಹೆಡ್ ಸರ್ಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ಬ್ಯಾಚವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವತ್ತಿನ ಮಾಡಿದ ಪಾಠನ ಅವತ್ತೇ ಓದ್ಕೊಳ್ಳಿ ಮತ್ತು ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆ ಪೋಷಕರಾದ ನಿಮ್ಮಗಳ ಮೇಲೆ ಸಂತೋಷ ಜಾಸ್ತಿ, ಯಾಕಂದರೆ ಅಷ್ಟು ಸಹಕಾರವನ್ನು ನೀವು ನೀಡಿದ್ದೀರಿ. ಆ ರೀತಿ ಸಹಕಾರ ನೀಡಿಲ್ಲ ಅಂತ ಹೇಳಿದ್ರೆ ನಾವು ಹೋಬಳಿಗೆ ಮೊದಲ ಆಗಕ್ಕೆ ಆಗ್ತಾ ಇರಲಿಲ್ಲ, ತಾಲೂಕಲ್ಲಿ ಎರಡನೇವ್ರು ಆಗಕ್ಕೆ ಆಗ್ತಾ ಇರಲಿಲ್ಲ, ರಾಜ್ಯಕ್ಕೆ ಮೂರನೇವ್ರು ಆಗಕ್ಕೆ ಆಗ್ತಾ ಇರಲಿಲ್ಲ. ನಿಮ್ಮೆಲ್ಲ ಸಹಕಾರದಿಂದಲೇ ಈ ಒಂದು ಫಲಿತಾಂಶ ಬಂದಿರೋದು. ಅದೇ ರೀತಿ ಮಕ್ಕಳು ಯಾವ ರೀತಿ ಇದ್ರಪ್ಪ ಅಂತ ಹೇಳಿದ್ರೆ, ಮ್ಯಾಮ್ ನಾವು ತೆಗೆದೇ ತೆಗಿತೀವಿ ಅನ್ನೋದೊಂದು ಕಾನ್ಫಿಡೆನ್ಸ್ ಅವರಲ್ಲಿತ್ತು. ಯಾವಾಗಾದರೂ ಕೇಳಿದಾಗ ಏನಂತಿದ್ರು, ಇಲ್ಲ ಮ್ಯಾಮ್ ನಾವು ಕ್ರಾಸ್ ಮಾಡ್ತೀವಿ, ನಾವು ತೆಗೆದೇ ತೆಗಿತೀವಿ ಅನ್ನೋ ಕಾನ್ಫಿಡೆನ್ಸ್ ಮಾತೇ ಅವ್ರು ಈ ಮಟ್ಟಕ್ಕೆ ತರೋಕ್ಕೆ ಬಿಟ್ಟಿದೆ. ಮತ್ತು ಇನ್ನೊಂದು ಏನಂದರೆ ಮಕ್ಕಳ, ನಿಮಗೆಲ್ಲ ಹೇಳೋದು, ಎಲ್ಲಿ ಶ್ರದ್ಧಾ, ಭಕ್ತಿ, ಏಕಾಗ್ರತೆ ಮತ್ತು ನಿಮ್ಮ ಒಂದು ಗುರಿ ಮತ್ತು ನಿಮ್ಮ ಒಂದು ನಿಶ್ಚಲವಾದಂಥ ಮನಸ್ಥಿತಿ ಇರುತ್ತೆ, ನಾನು ತೆಗಿಲೇಬೇಕು ಉತ್ತಮ ಅಂಕ ಅನ್ನೋದೊಂದು ಇರುತ್ತೆ. ಆಗ ಏನನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದು ನಮ್ಮ ಯಾರು ಮಕ್ಕಳು ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಬಿಗ್ ರೌಂಡ್ ಆಫ್ ಅಪ್ಲಾಸ್ ಖಂಡಿತ.
ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ದಬ್ಬೆಘಟ್ಟ ಗ್ರಾಮದಲ್ಲಿ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನವು ತೆರವಾಗಿದ್ದ ಹಿನ್ನೆಲೆ ಇಂದು ಚುನಾವಣೆ ನಿಗದಿಯಾಗಿತ್ತು. ದಬ್ಬೆಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಶ್ರೀಮತಿ ಅಶ್ವಿನಿ ಕೆಂಪರಾಜು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಪುಟ್ಟೇಗೌಡರು ಗೆಲುವು ಸಾಧಿಸಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷೆಗೆ ಹಾಗೂ ನೂತನ ಉಪಾಧ್ಯಕ್ಷರಿಗೆ ಆ ಪಕ್ಷದವರು ಪ್ರತ್ಯೇಕವಾಗಿ ಶುಭ ಕೋರಿ ಸಿಹಿ ತಿನ್ನಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಬಿಡಿ ಅಣ್ಣ ನೀವು ಸಾಕು. ತಿನ್ಸೋಣ ಎಲ್ಲರಿಗೂ. ಏನಪ್ಪ? ಸಾಕು ಬಿಡಿ.
ದಕ್ಷಿಣ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮಧು ಜಿ ಮಾದೇಗೌಡರವರು ಮೇ 25ರಂದು ನಾಮಪತ್ರ ಸಲ್ಲಿಸುವ ಹಿನ್ನೆಲೆಯಲ್ಲಿ ಕಾರ್ಯಕರ್ತರೊಂದಿಗೆ ಕುಟುಂಬ ಸಮೇತರಾಗಿ ತೆರಳಿದ ಮಧು ಜಿ ಮಾದೇಗೌಡರವರು ಹನುಮಂತನಗರದ ಪ್ರಾಂಗಣದಲ್ಲಿರುವ ಶ್ರೀ ನಂದಿಬಸವೇಶ್ವರ, ಶ್ರೀ ಆಂಜನೇಯ ಸ್ವಾಮಿ, ಆತ್ಮಲಿಂಗೇಶ್ವರ ಬಸವನಿಗೆ ಪೂಜೆ ಸಲ್ಲಿಸಿ ನವಗ್ರಹ ಪ್ರದಕ್ಷಿಣೆ ಹಾಕಿ ಚುನಾವಣೆಯಲ್ಲಿ ಹೆಚ್ಚು ಮತಗಳಿಂದ ಆಯ್ಕೆಯಾಗುವಂತೆ ಕೋರಿಕೊಂಡರು. ಇದೇ ಸಂದರ್ಭದಲ್ಲಿ ತಮ್ಮ ತಂದೆಯವರಾದ ಜಿ ಮಾದೇಗೌಡರವರ ಸಮಾಧಿಗೆ ಪೂಜೆ ಸಲ್ಲಿಸಿದರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.